ನಮಸ್ಕಾರ ವೀಕ್ಷಕರೇ, ಭಾರತ್ ವೈಬ್ ಚಾನೆಲ್ಗೆ ಸ್ವಾಗತ. ಹಲವಾರು ಪುರಾತನ ದೇವಾಲಯಗಳಿಗೆ ನೆಲೆಯಾಗಿರುವ ಕರ್ನಾಟಕವು ದೇವಾಲಯಗಳ ಪ್ರವಾಸಗಳಿಗೆ ಅಂತಿಮ ತಾಣವಾಗಿದೆ. ಒಂದು ರಾಜ್ಯವು ವಿವಿಧ ರಾಜವಂಶಗಳಿಗೆ ಸೇರಿದ ಅನೇಕ ದೇವಾಲಯಗಳಿಗೆ ಹೇಗೆ ನೆಲೆಯಾಗಿದೆ ಎಂಬುದು ಆಶ್ಚರ್ಯಕರವಾಗಿದೆ. ತಮ್ಮ ಧಾರ್ಮಿಕ ನಂಬಿಕೆಗಳು, ಐತಿಹಾಸಿಕ ಪ್ರಾಮುಖ್ಯತೆ ಮತ್ತು ವಾಸ್ತುಶಿಲ್ಪದ ವೈಭವಕ್ಕೆ ಹೆಸರುವಾಸಿಯಾದ ಕರ್ನಾಟಕ ದೇವಾಲಯಗಳಿಗೆ ಪ್ರತಿಯೊಬ್ಬ ಆಧ್ಯಾತ್ಮಿಕ ಆತ್ಮ ಮತ್ತು ಇತಿಹಾಸ ಪ್ರೇಮಿಗಳು ಭೇಟಿ ನೀಡಲೇಬೇಕು. ಕರ್ನಾಟಕದಲ್ಲಿ ಭೇಟಿ ನೀಡಲೇಬೇಕಾದ ಸುಪ್ರಸಿದ್ಧ ದೇವಾಲಯಗಳಾವುವು ಗೊತ್ತಾ? ಹಂಪಿಯ ವಿರೂಪಾಕ್ಷ ದೇವಸ್ಥಾನ. ಈ ಸಾಂಪ್ರದಾಯಿಕ ದೇವಾಲಯವು ಹಂಪಿಯಲ್ಲಿರುವ ಸ್ಮಾರಕಗಳ ಸಮೂಹದ ಒಂದು ಭಾಗವಾಗಿದೆ. ಇದು ಪಂಪಾದೇವಿಯ ಪತ್ನಿಯಾದ ವಿರೂಪಾಕ್ಷ ಎಂದು ಪೂಜಿಸಲ್ಪಡುವ ಭಗವಾನ್ ಶಿವನಿಗೆ ಸಮರ್ಪಿತವಾಗಿದೆ. ಈ ದೇವಾಲಯವು ಹಂಪಿಯಲ್ಲಿ ಇಂದಿಗೂ ಪೂಜಿಸಲ್ಪಡುವ ಕೆಲವು ದೇವಾಲಯಗಳಲ್ಲಿ ಒಂದಾಗಿದೆ, ಹೀಗಾಗಿ ರಾಜ್ಯದ ಪ್ರಮುಖ ಯಾತ್ರಾ ಕೇಂದ್ರವಾಗಿದೆ. ಫೆಬ್ರವರಿಯಲ್ಲಿ ವಾರ್ಷಿಕ ರಥೋತ್ಸವ ಮತ್ತು ಡಿಸೆಂಬರ್ನಲ್ಲಿ ವಿರೂಪಾಕ್ಷ ಮತ್ತು ಪಂಪನ ವಿವಾಹ ಮಹೋತ್ಸವಗಳು ಜರುಗುವುದರಿಂದ ಈ ಸಮಯ ದರ್ಶನಕ್ಕೆ ಸೂಕ್ತ ಸಮಯ. ಉಡುಪಿಯ ಶ್ರೀಕೃಷ್ಣ ದೇವಸ್ಥಾನ. ಭಗವಾನ್ ಕೃಷ್ಣನಿಗೆ ಸಮರ್ಪಿತವಾಗಿರುವ ಈ ಪ್ರದೇಶ ಅತ್ಯಂತ ಗೌರವಾನ್ವಿತ ದೇವಾಲಯಗಳಲ್ಲಿ ಒಂದಾಗಿದೆ. ಇಲ್ಲಿನ ಪ್ರಧಾನ ದೇವರನ್ನು ಬಾಲಕೃಷ್ಣ ಎಂದು ಚಿತ್ರಿಸಲಾಗಿದೆ. ಆದಾಗ್ಯೂ, ಇತರ ದೇವಾಲಯಗಳಂತೆ ವಿಗ್ರಹವನ್ನು ನೇರವಾಗಿ ನೋಡಲಾಗುವುದಿಲ್ಲ. ನವಗ್ರಹ ಕಿಟಕಿ ಎಂಬ ಒಂಬತ್ತು ರಂಧ್ರಗಳ ಕಿಟಕಿಯ ಮೂಲಕ ಭಕ್ತರು ವಿಗ್ರಹವನ್ನು ನೋಡಬಹುದು. ಪವಿತ್ರ ಶ್ರೀಕೃಷ್ಣ ದೇವಸ್ಥಾನ ಮತ್ತು ಮಠವು ಹದಿಮೂರನೇ ಶತಮಾನದಷ್ಟು ಹಿಂದಿನದು. ಶೃಂಗೇರಿಯ ವಿದ್ಯಾಶಂಕರ ದೇವಸ್ಥಾನ. ರಾಜ್ಯದ ಅತ್ಯಂತ ಪ್ರಸಿದ್ಧ ಯಾತ್ರಾ ಕೇಂದ್ರಗಳಲ್ಲಿ ಒಂದಾದ ಶೃಂಗೇರಿಯಲ್ಲಿರುವ ವಿದ್ಯಾಶಂಕರ ದೇವಸ್ಥಾನಕ್ಕೆ ಪ್ರತಿ ವರ್ಷ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ಇದನ್ನು ಹದಿನಾಲ್ಕನೇ ಶತಮಾನದಲ್ಲಿ ಗುರು ವಿದ್ಯಾಶಂಕರರ ನೆನಪಿಗಾಗಿ ನಿರ್ಮಿಸಲಾಗಿದೆ. ಇದು ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿಸಲಾದ ಭವ್ಯವಾದ ಸ್ಮಾರಕವಾಗಿದ್ದು, ದ್ರಾವಿಡ ಮತ್ತು ಹೊಯ್ಸಳ ವಾಸ್ತುಶಿಲ್ಪದ ಶೈಲಿಗಳನ್ನು ಹೊಂದಿದೆ. ಅಲ್ಲದೆ, ದೇವಾಲಯದಾದ್ಯಂತ ಹಲವಾರು ಶಾಸನಗಳಿವೆ ಹಾಗೂ ವಿಜಯನಗರ ಸಾಮ್ರಾಜ್ಯದ ಇಣುಕುನೋಟವನ್ನು ಒದಗಿಸುತ್ತದೆ. ಮುರುಡೇಶ್ವರ ಶಿವ ದೇವಸ್ಥಾನ. ಮುರುಡೇಶ್ವರ ಪಟ್ಟಣದ ಕಂದುಕ ಬೆಟ್ಟದ ಮೇಲೆ ನಿರ್ಮಿಸಲಾಗಿರುವ ಈ ದೇವಾಲಯವು ನಿಜಕ್ಕೂ ರಾಜ್ಯದ ಅತ್ಯಂತ ಜನಪ್ರಿಯ ದೇವಾಲಯಗಳಲ್ಲಿ ಒಂದಾಗಿದೆ. ನೂರ ಇಪ್ಪತ್ಮೂರು ಅಡಿ ಎತ್ತರದ ವಿಗ್ರಹವು ವಿಶ್ವದ ಎರಡನೇ ಅತಿ ದೊಡ್ಡ ಶಿವನ ಪ್ರತಿಮೆಯಾಗಿದೆ. ದೇವಾಲಯವು ಮೂರು ಕಡೆಗಳಲ್ಲಿ ಅರಬ್ಬಿ ಸಮುದ್ರದಿಂದ ಸುತ್ತುವರಿದಿದೆ, ಹೀಗಾಗಿ ಉಸಿರು ನೋಟಗಳನ್ನು ನೀಡುತ್ತದೆ. ದೇವಾಲಯದ ಇನ್ನೂರ ಮೂವತ್ತೇಳು ಅಡಿ ಗೋಪುರ ಭಾರತದ ಅತ್ಯಂತ ಎತ್ತರದ ದೇವಾಲಯಗಳಲ್ಲಿ ಒಂದಾಗಿದೆ. ಹಂಪಿಯ ವಿಠ್ಠಲ ದೇವಸ್ಥಾನ. ಅಸಾಧಾರಣ ವಾಸ್ತುಶಿಲ್ಪ ಮತ್ತು ಸಾಟಿಯಿಲ್ಲದ ಕರಕುಶಲತೆಗೆ ಹೆಸರುವಾಸಿಯಾದ ವಿಠ್ಠಲ ದೇವಾಲಯವು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾದ ಹಂಪಿಯಲ್ಲಿರುವ ಅತ್ಯಂತ ಮಹತ್ವದ ರಚನೆಗಳಲ್ಲಿ ಒಂದಾಗಿದೆ. ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿರುವ ಇದು ಪಾಳುಬಿದ್ದ ಪಟ್ಟಣದ ಅತ್ಯಂತ ಜನಪ್ರಿಯ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಈ ಅದ್ಭುತ ದೇವಾಲಯವು ಕಲ್ಲಿನ ರಥ ಮತ್ತು ಏಕಶಿಲೆಯ ಸಂಗೀತ ಸ್ತಂಭಗಳನ್ನು ಒಳಗೊಂಡಂತೆ ಅದರ ಗಮನಾರ್ಹ ರಚನೆಗಳಿಗೆ ಹೆಸರುವಾಸಿಯಾಗಿದೆ.
ಗೋಕರ್ಣ ಮಹಾಬಲೇಶ್ವರ ದೇವಸ್ಥಾನ. ಗೋಕರ್ಣ ನಗರವು ಹಲವಾರು ಪ್ರಾಚೀನ ಕಡಲತೀರಗಳು ಮತ್ತು ಜನಪ್ರಿಯ ದೇವಾಲಯಗಳಿಗೆ ನೆಲೆಯಾಗಿದೆ. ಗೋಕರ್ಣ ಮಹಾಬಲೇಶ್ವರ ದೇವಾಲಯವು ಈ ಪ್ರದೇಶದ ಅತ್ಯಂತ ಪವಿತ್ರವಾದ ದೇವಾಲಯಗಳಲ್ಲಿ ಒಂದಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಯಾತ್ರಾರ್ಥಿಗಳು ಆಗಾಗ್ಗೆ ಇಲ್ಲಿಗೆ ಭೇಟಿ ನೀಡುತ್ತಾರೆ. ಭಗವಾನ್ ಶಿವನಿಗೆ ಸಮರ್ಪಿತವಾಗಿರುವ ಈ ದೇವಾಲಯವು ರಾಮಾಯಣ ಮತ್ತು ಮಹಾಭಾರತಗಳಲ್ಲಿಯೂ ತನ್ನ ಉಲ್ಲೇಖವನ್ನು ಕಂಡುಕೊಂಡಿದೆ. ಗೋಕರ್ಣ ಮಹಾಬಲೇಶ್ವರ ದೇವಾಲಯವನ್ನು ಕಾಶಿಯಂತೆ ಪವಿತ್ರವೆಂದು ಪರಿಗಣಿಸಲಾಗಿದೆ. ಹೀಗಾಗಿ ಇದನ್ನು ದಕ್ಷಿಣ ಕಾಶಿ ಎಂದು ಕರೆಯುತ್ತಾರೆ.